ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ivattu yenenaythu ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಇದು shimoga ಕ್ಕೆ ಸಂಬಂಧಪಟ್ಟಂತ ಸುದ್ದಿ. ಮನುಷ್ಯನಿಗೆ ಸಾವು ಯಾವಾಗ, ಹೇಗೆ, ಎಲ್ಲಿ, ಯಾವ ರೂಪದಲ್ಲಿ ಬರುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಈಗ ಚೆನ್ನಾಗಿದ್ದಂಥ ಮನುಷ್ಯ ಇನ್ನು ಸ್ವಲ್ಪ ಹೊತ್ತಿಗಿಲ್ಲ ಆಗಬಹುದು. ಈ ಕಾರಣಕ್ಕಾಗಿ ಹಿರಿಯರು ಸದಾ ಒಂದು ಮಾತನ್ನು ಹೇಳ್ತಿರ್ತಾರೆ, ಇರುವವರೆಗೂ ಕೂಡ ಖುಷಿ ಖುಷಿಯಾಗಿ ಬದುಕು, ಇನ್ನೊಬ್ಬರ ಒಳಿತನ್ನೇ ಬಯಸು ಅಂತ ಹೇಳಿ. ಬಂಧುಗಳೇ, ಇಲ್ಲಿ ಏನಾಗಿದೆ ಅಂದ್ರೆ, shimoga ದ ನಂಜಪ್ಪ ಲೇಔಟ್ನಲ್ಲಿ ಇರುವಂತಹ ಇಂಪೀರಿಯಲ್ ಪಿ ಯು ಕಾಲೇಜಿನಲ್ಲಿ ಮುಬಶೀರ್ ಭಾನು ಎನ್ನುವಂಥ ಯುವತಿ ಓದ್ತಾ ಇರ್ತಾಳೆ. ಹದಿನೇಳು ವರ್ಷ ವಯಸ್ಸು, ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ಆಕೆ. ಆಕೆಯ ಕಾಲೇಜಿಗೆ, ಆಕೆ ಪ್ರೌಢಶಾಲೆ ಓದುವಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಶಿಕ್ಷಕರಿದ್ರಲ್ಲ, ಶಿಕ್ಷಕರು ಕಾಲೇಜಿಗೆ ಭೇಟಿ ಕೊಟ್ಟಿರ್ತಾರೆ. ಹೀಗಾಗಿ ಅವರನ್ನ ಮಾತಾಡ್ಸೋದಿಕ್ಕೆ ಅಂತ ಹೇಳಿ ಇತರೆ ವಿದ್ಯಾರ್ಥಿಗಳ ಜೊತೆಗೆ ಪ್ರಿನ್ಸಿಪಲ್ ಕಚೇರಿಗೆ ಆಕೆ ಹೋಗ್ತಿರ್ತಾಳೆ. ಆಕೆ ತನ್ನ ಕೊಠಡಿಯಿಂದ ಹೊರಗಡೆ ಬಂದು ನಿಂತ್ಕೊಂಡಿದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕುಸಿದು ಬೀಳ್ತಾಳೆ. ತಕ್ಷಣವೇ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನ ಮಾಡಲಾಯಿತು. ಆದ್ರೆ ಅಷ್ಟೊತ್ತಿಗೆ ಆಕೆಯ ಪ್ರಾಣ ಪಕ್ಷಿ ಹೊರಟೋಗ್ಬಿಟ್ಟಿತ್ತು. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಲೋ ಬಿ ಪಿಯಿಂದ ಮೂರ್ಛೆ ಬಂದು ಆಕೆಯ ಪ್ರಾಣ ಪಕ್ಷಿ ಹೊರಟೋಗ್ಬಿಟ್ಟಿದೆ ಅಂತ. ಸಹಜವಾಗಿ ಈಗ ಕಾಡ್ತಿರುವಂತಹ ಆತಂಕ ಅಂದ್ರೆ, ಲೋ ಬಿ ಪಿ ಹಾಗಾದ್ರೆ ಅಷ್ಟೊಂದು ಗಂಭೀರವಾ, ಲೋ ಬಿ ಪಿ ಪ್ರಾಣ ತೆಗೆಯುವ ಹಂತದವರೆಗೆ ಕರ್ಕೊಂಡು ಹೋಗ್ಬಿಡುತ್ತಾ ಅಂತ. ಇನ್ನು ಒಂದಷ್ಟು ಜನರ ವಾದ ಕೇವಲ ಲೋ ಬಿ ಪಿ ಮಾತ್ರ ಅಲ್ಲ, ಲೋ ಬಿ ಪಿಯ ಜೊತೆಗೆ ಆಕೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಲೋ ಬಿ ಪಿ ಇದ್ದಂಥ ಕಾರಣಕ್ಕಾಗಿ ಆಕೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಆ ಕಾರಣಕ್ಕಾಗಿ ಆಕೆ ಪ್ರಾಣ ಕಂಡುಕೊಂಡಿದ್ದಾಳೆ ಅಂತ ಹೇಳಿ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರು ಸ್ಪಷ್ಟವಾದಂಥ ಮಾಹಿತಿಯನ್ನ ಕೊಡಬೇಕು. ಸದ್ಯಕ್ಕಂತೂ ಲೋ ಬಿ ಪಿ ಮೂರ್ಛೆಯಿಂದ ಆಕೆಯ ಪ್ರಾಣ ಪಕ್ಷಿ ಹೊರಟೋಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಆದಷ್ಟು ಆರೋಗ್ಯದ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಲೇಬೇಕು ಅನ್ನೋದನ್ನ ಈ ಘಟನೆ ಸಾರಿ ಸಾರಿ ಹೇಳ್ತಾ ಇದೆ.
अभी एक फैशन हो गया है, ambedkar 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 ambedkar. इतना नाम अगर भगवान का लेते तो सात जन्मों तक स्वर्ग मिल जाता।
ಬಂಧುಗಳೇ, ಮುಂದಿನ ಸುದ್ದಿ Amit shahರಿಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇತ್ತೀಚೆಗೆ ಕಾಂಗ್ರೆಸ್ ಹೂಡಿದಂತಹ ಬ್ರಹ್ಮಾಸ್ತ್ರ ಅಂದ್ರೆ ಬಿಜೆಪಿ ಸಂವಿಧಾನದ ವಿರೋಧಿ, ಮೀಸಲಾತಿಯ ವಿರೋಧಿ, ದಲಿತರ ವಿರೋಧಿ ಅಂತ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನ ಈ ಪ್ರಚಾರ ಚೆನ್ನಾಗೇ ವರ್ಕೌಟ್ ಆಗಿತ್ತು, ಬಿಜೆಪಿಗೆ ಪೆಟ್ಟನ್ನ ಕೊಟ್ಟಿತ್ತು. ಇದರ ನಡುವೆಯೇ ಇದೀಗ ಕಾಂಗ್ರೆಸ್ಗೆ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ, ಅದು amit shah ಮೂಲಕ. Amith shah ರಾಜ್ಯಸಭೆಯಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಈಗ ambedkar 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 ಅನ್ನೋದೇ ಫ್ಯಾಷನ್ ಆಗೋ ಹೋಗಿಬಿಟ್ಟಿದೆ. ಇಷ್ಟು ಸಲ ಏನಾದ್ರೂ ದೇವರ ನಾಮವನ್ನ ಜಪಿಸಿದ್ರೆ ನಿಮಗೆ ಏಳೇಳು ಜನ್ಮಗಳಲ್ಲೂ ಸ್ವರ್ಗ ಪ್ರಾಪ್ತಿಯಾಗ್ತಿತ್ತು ಎನ್ನುವ ರೀತಿಯಲ್ಲಿ Amith shah ಹೇಳಿಕೆಯನ್ನ ಕೊಟ್ಬಿಟ್ರು.
ಯಾವ ಆಧಾರದ ಮೇಲೆ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟರೋ ಗೊತ್ತಿಲ್ಲ. ಓರ್ವ ಜನನಾಯಕ ಪ್ರತಿ ಮಾತನ್ನ ಆಡುವ ಸಂದರ್ಭದಲ್ಲೂ ಕೂಡ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಸ್ವಲ್ಪ ಎಡವಟ್ಟಾದರೂ ಕೂಡ ಇಂಥದ್ದು ಆಗಬಹುದು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ amit shah ಮಾತು. ಸದ್ಯ ಈ ಹೇಳಿಕೆಯ ವಿಡಿಯೋ ವೈರಲ್ ಆಗ್ತಾ ಇದೆ. amit shah ವಿರುದ್ಧ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಇದನ್ನೇ ಕಾಂಗ್ರೆಸ್ ಬ್ರಹ್ಮಾಸ್ತ್ರವಾಗಿ ಬಳಸ್ಕೊಂಡಿದೆ. ಇವತ್ತು ಸದನದಲ್ಲಿ ಇದೇ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ತೀವ್ರ ಜಟಾಪಟಿ ಅಂಥದ್ದೆಲ್ಲವೂ ಕೂಡ ನಡೀತು. ಮೊದಲಿಗೆ ಬಿಜೆಪಿ ಇದನ್ನು ಹೇಗೆ ಸಮರ್ಥನೆ ಮಾಡ್ಕೊಳ್ತು ಅಂದ್ರೆ, amit shah ಹೇಳೋದಿಕ್ಕೆ ಹೊರಟಿದ್ದು ಅದನ್ನಲ್ಲ. amit shah ಹೇಳಿದ್ದೇನು? ambedkar ದೇಶದ ಮೊದಲ ಕ್ಯಾಬಿನೆಟ್ಗೆ ಯಾಕೆ ರಾಜೀನಾಮೆ ಕೊಟ್ಟರು, ಇದಕ್ಕೆ ಕಾಂಗ್ರೆಸ್ ಹೇಗೆ ಕಾರಣ ಆಯಿತು, ನೆಹರು ಹೇಗೆ ಕಾರಣ ಆದ್ರು, ಜೊತೆಗೆ ambedkar ಅನ್ನ ಕಾಂಗ್ರೆಸ್ ಯಾವ ರೀತಿಯಾಗಿ ನಡೆಸ್ಕೊಳ್ತು ಅನ್ನೋದನ್ನ ಹೇಳೋದಿಕ್ಕೆ ಹೊರಟಿದ್ದವರು. ಆದ್ರೆ ಕಾಂಗ್ರೆಸ್ನವರು ಎಡಿಟಿಂಗ್ ಕಲೆಯನ್ನ ಬಹಳ ಚೆನ್ನಾಗಿ ಕಲ್ತಿದ್ದಾರೆ. ಒಂದು ಕ್ಲಿಪ್ ಅನ್ನ ಎಡಿಟ್ ಮಾಡಿ ಇದೀಗ ವೈರಲ್ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಬಿಜೆಪಿ ನಾಯಕರು ಸಮರ್ಥನೆ ಮಾಡಿಕೊಂಡ್ರು. ಇನ್ನು Narendra modi ಕೂಡ amit shah ಬೆಂಬಲಕ್ಕೆ ಬಂದ್ರು. Narendra modi ಹೇಳಿದ್ದು ಪಕ್ಷದ ಕರಾಳ ಇತಿಹಾಸವನ್ನ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನ amit shah ಬಹಿರಂಗಪಡಿಸಿದ್ದಾರೆ. ಆದ್ರೆ amit shah ವಿರುದ್ಧವೇ ಕಾಂಗ್ರೆಸ್ ನಾಯಕರು ಮಾತಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಮೋದಿ ಟೀಕಿಸಿದ್ರು. ಆದ್ರೆ ವಿಪಕ್ಷಗಳು ಅಷ್ಟೊತ್ತಿಗಾಗಲೇ ವಿಡಿಯೋವನ್ನ ವೈರಲ್ ಮಾಡಿದ್ರು. ಜೊತೆಗೆ amit shah ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. amit shah ಕ್ಷಮೆಯಾಚನೆಗೆ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಖರ್ಗೆ, ಮಮತಾ ಬ್ಯಾನರ್ಜಿ, rahul Gandhi ಇವರೆಲ್ಲರೂ ಕೂಡ ಕ್ಷಮೆಯಾಚನೆಗೆ ಒತ್ತಾಯಿಸ್ತಿದ್ದಾರೆ. ರಾಜೀನಾಮೆ ಕೊಡಬೇಕು ಎನ್ನುವಂತ ಮಾತನ್ನು ಕೂಡ ಆಡ್ತಿದ್ದಾರೆ. ಇದರ ನಡುವೆ ಸಿದ್ದರಾಮಯ್ಯ ಕೂಡ amit shah ಒಂದು ಪತ್ರವನ್ನು ಬರೆದಿದ್ದಾರೆ. ನೀವು ಮೋದಿ ಬದಲಿಗೆ ದೇವರ ಸ್ಮರಣೆಯನ್ನ ಮಾಡಿದ್ರೆ ನೂರು ಜನ್ಮದಲ್ಲಿಯೂ ಸ್ವರ್ಗ, ಜೊತೆಗೆ ಪಾಪಕೃತ್ಯಕ್ಕೆ ಕ್ಷಮೆಯೂ ಸಿಗ್ತಿತ್ತು ಎನ್ನುವ ರೀತಿಯಲ್ಲಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಒಟ್ಟಾರೆ amit shah ಹೇಳಿಕೆ ಇನ್ನು ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಸ್ವಲ್ಪ ಹೊತ್ತಿಗೆ amit shah ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿ ನಡೆಸಿ ಕ್ಲಾರಿಟಿ ಕೊಡುವಂತ ಸಾಧ್ಯತೆಯೂ ಕೂಡ ಇದೆ. ಈ ಸುದ್ದಿಯನ್ನು ನೀವು ನೋಡುವಷ್ಟರಲ್ಲಿ amit shah ಕ್ಲಾರಿಟಿ ಕೊಟ್ಟಿರಬಹುದು ಅಥವಾ ಕ್ಲಾರಿಟಿಯನ್ನು ಕೊಡೋದಕ್ಕೆ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇರಬಹುದು.
ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಮುಂದೆ ಡೊನಾಲ್ಡ್ ಟ್ರಂಪ್ಗೆ ಸಂಬಂಧಪಟ್ಟಂತ ಸುದ್ದಿಯನ್ನು ಗಮನಿಸೋಣ. ಅಮೆರಿಕದ ನೂತನ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್. ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು, ಡೊನಾಲ್ಡ್ ಟ್ರಂಪ್ ಹಾಗೆ ಭಾರತದ ನಡುವಿನ ಸಂಬಂಧ ಹೇಗಿರುತ್ತೆ, ಅಂದ್ರೆ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗೋದ್ರಿಂದ ಭಾರತ ಮತ್ತು ಅಮೆರಿಕದ ನಡುವಿನ ಸಂಬಂಧ ಹೇಗಿರುತ್ತೆ ಅಂತ. ಇದರ ನಡುವೆ ಇದೀಗ ಭಾರತಕ್ಕೆ ಬೆದರಿಕೆ ಒಡ್ಡುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಮಾತಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಭಾರತಕ್ಕೆ ಅತಿ ಹೆಚ್ಚು ತೆರಿಗೆ ವಿಧಿಸುವಂತೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮಾತಾಡುವಂತಹ ಸಂದರ್ಭದಲ್ಲಿ ಭಾರತ ನಮ್ಮಿಂದ ಆಮದು ಮಾಡಿಕೊಳ್ಳುವಂತಹ ಪದಾರ್ಥಗಳಿಗೆ ಅತಿ ಹೆಚ್ಚು ತೆರಿಗೆಯನ್ನು ವಿಧಿಸ್ತಾ ಇದೆ. ಅವರು ತೆರಿಗೆ ವಿಧಿಸಿದ್ರೆ ನಾವು ಕೂಡ ಅಷ್ಟೇ ತೆರಿಗೆಯನ್ನು ವಿಧಿಸ್ತೇವೆ. ನೀವು ನಮ್ಮನ್ನ ಹೇಗೆ ನೋಡ್ಕೊಳ್ತೀರಿ ಅದೇ ರೀತಿಯಾಗಿ ನಾವು ನಿಮ್ಮನ್ನ ನೋಡ್ಕೊಳ್ತೀವಿ ಎನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಭಾರತ ಅಂತ ಹೆಸರು ಹೇಳಿಯೇ ಈ ರೀತಿಯಾಗಿ ವಾರ್ನಿಂಗ್ ಕೊಡುವ ರೀತಿಯಲ್ಲಿ ಮಾತಾಡಿದ್ದಾರೆ. ಮುಂದೆ ಇದನ್ನು ನೋಡ್ತಾ ಇದ್ರೆ ಸಂಬಂಧ ಹೇಗಿರುತ್ತೋ ಎನ್ನುವಂತ ಅನುಮಾನ ಮೂಡುವಂತಾಗಿದೆ. ಮುಂದೆ ದರ್ಶನ್ಗೆ ಸಂಬಂಧಪಟ್ಟಂತ ಸುದ್ದಿ. ನಟ ದರ್ಶನ್ ಆಸ್ಪತ್ರೆಯಲ್ಲಿದ್ದರು ಹೆಚ್ಚು ಕಡಿಮೆ ಐವತ್ತು ದಿನಗಳ ಕಾಲ, ಇದೀಗ ಡಿಸ್ಚಾರ್ಜ್ ಆಗಿದ್ದಾರೆ. ಸರ್ಜರಿ ಮಾಡಿಸ್ತೀನಿ ಅಂತ ಹೇಳಿ ಮಧ್ಯಂತರ ಜಾಮೀನನ್ನು ಪಡೆದುಕೊಂಡಿದ್ರು, ಆದರೆ ಯಾವುದೇ ಸರ್ಜರಿಯನ್ನು ಕೂಡ ದರ್ಶನ್ ಮಾಡಿಸಿಲ್ಲ. ಹೀಗಾಗಿ ಕಾನೂನು ಕಣ್ಣಿಗೆ ಮಣ್ಣೆರಚಿದ್ರ ದರ್ಶನ್ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಇದರ ನಡುವೆ ಪೊಲೀಸರು ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮುಂದೆ ರೋಹಿಣಿ ಸಿಂಧೂರಿ ವರ್ಸಸ್ ಡಿ ರೂಪಾ ಫೈಟ್ಗೆ ಸಂಬಂಧಪಟ್ಟ ಒಂದು ಸುದ್ದಿಯನ್ನು ಗಮನಿಸೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈ ಇಬ್ಬರು ಅಧಿಕಾರಿಗಳ ನಡುವೆ, I A S ಹಾಗೆ I P S ಅಧಿಕಾರಿ ನಡುವೆ ಯಾವ ರೀತಿ ಜಟಾಪಟಿ ನಡೆದಿತ್ತು ಅಂತ ಹೇಳಿ ಇದೀಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿದೆ. ಡಿ ರೂಪಾ, I P S ಅಧಿಕಾರಿ ಡಿ ರೂಪಾ ರೋಹಿಣಿ ಸಿಂಧೂರಿ ವಿರುದ್ಧ ಏಳನೇ ಎ ಸಿ ಎಂ ಎಂ ಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ದಾರೆ. ಆ ಆಧಾರದ ಮೇಲೆ ಕೋರ್ಟ್ನಿಂದ ರೋಹಿಣಿ ಸಿಂಧೂರಿಗೆ ನೋಟಿಸ್ ಅನ್ನು ಸರ್ವ್ ಮಾಡಲಾಗಿದೆ. ಏನಂತ ಮಾನನಷ್ಟ ಮೊಕದ್ದಮೆ? ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನ್ನ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆಯ ನಂತರ ನನ್ನನ್ನ ಆರು ತಿಂಗಳವರೆಗೆ ಸಂಬಳ ನೀಡದೆ ವರ್ಗಾವಣೆ ಮಾಡಲಾಗಿತ್ತು. ಇದು ಒಂದು ರೀತಿಯಲ್ಲಿ ನಮ್ಮೆಲ್ಲರ ಮೇಲೂ ಕೂಡ ಪರಿಣಾಮವನ್ನು ಬೀರಿದೆ. ಹುದ್ದೆ ಇಲ್ಲದೆ ವರ್ಗಾವಣೆ ಮಾಡಿದಂಥ ಕಾರಣಕ್ಕಾಗಿ ಮಾನಸಿಕ ಯಾತನೆ ಅನುಭವಿಸಿದ್ದೇನೆ. ನಮ್ಮ ಕುಟುಂಬವೂ ಕೂಡ ಇದರಿಂದ ಬಹಳ ಮಾನಸಿಕವಾದಂಥ ಹಿಂಸೆಯನ್ನು ಅನುಭವಿಸಿತ್ತು. ಹೀಗಾಗಿ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ತಿದ್ದೇನೆ ಅಂತ ಡಿ ರೂಪ ಇದೀಗ ಮೊಕದ್ದಮೆಯನ್ನು ಹೂಡಿದ್ದಾರೆ. ಈ ಜಟಾಪಟಿ ಮುಂದೆ ಎಲ್ಲಿ ಹೋಗಿ ತಲುಪುತ್ತೆ ನೋಡೋಣ. ಮುಂದೆ ಬಿಜೆಪಿಯ ಒಳಜಗಳಕ್ಕೆ ಸಂಬಂಧಪಟ್ಟಂತ ಸುದ್ದಿ. ವಿಜಯೇಂದ್ರ ವರ್ಸಸ್ ಯತ್ನಾಳ್ ಸದ್ಯಕ್ಕೆ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ನಿನ್ನೆ ವಿಜಯೇಂದ್ರ ಯತ್ನಾಳ್ ಫೋಟೋ ವೈರಲ್ ಆಗಿತ್ತು. ಇಬ್ರು ಕೂಡ ಪರಸ್ಪರ ಕೈ ಮುಗ್ದುಕೊಳ್ತಿರುವಂತಹ ಫೋಟೋ. ಓ ಎಲ್ಲ ಮುಗ್ದೋಯ್ತು ಅಂತ ಮಾತಾಡಿದ್ರು. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಯತ್ನಾಳ್ ವಿಜಯೇಂದ್ರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿಬಿಟ್ಟಿದ್ರು. ಇಲ್ಲಿ ಕೈ ಮುಗಿತಾರೆ, ಔತಣಕೂಟಕ್ಕೆ ಆಹ್ವಾನಿಸ್ತಾರೆ, ಮತ್ತೊಂದು ಕಡೆ ನನ್ನನ್ನು ಉಚ್ಚಾಟನೆ ಮಾಡಿ ಅಂತಲೇ ದೂರು ಕೊಡ್ತಾರೆ. ಅಪ್ಪ ಮಕ್ಕಳ ಬಗ್ಗೆ ನನಗೆ ಗೊತ್ತಿಲ್ವಾ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಇದರ ನಡುವೆ ಇವತ್ತು ವಿಜಯೇಂದ್ರ ಪ್ರಧಾನಿ Narendra modi ಅವರನ್ನ ಭೇಟಿಯಾಗಿ ಹದಿನೈದು ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ದಾರೆ. ಈ ಮೂಲಕ ಯತ್ನಾಳ್ ಬಣಕ್ಕೊಂದು ಸಂದೇಶವನ್ನು ರವಾನೆ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಯತ್ನಾಳ್ ವಿರುದ್ಧ ದೂರು ಕೊಟ್ಟಿದ್ದಾರೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಜನವರಿಯಲ್ಲಿ ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತ ಯತ್ನಾಳ್ ಬಣದವರು ಹೇಳ್ತಿದ್ರಲ್ಲ, ಈ ಭೇಟಿಯ ಮೂಲಕ ವಿಜಯೇಂದ್ರ ಅವರಿಗೆ ನಾನು ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಿಲ್ಲ ಎನ್ನುವಂತ ಸಂದೇಶವನ್ನು ಕೂಡ ರವಾನೆ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಈ ಹಿಂದೆ ಯತ್ನಾಳ್ ಹೋದಾಗ ಹೈಕಮಾಂಡ್ ಮಟ್ಟದ ಪ್ರಮುಖ ನಾಯಕರ ಭೇಟಿಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ವಿಜಯೇಂದ್ರ ಮಾತ್ರ ಆರಾಮಾಗಿ Narendra modi ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿಯೂ ಕೂಡ ಬಂದರು. ಈ ಮೂಲಕ ಯತ್ನಾಳ್ ಬಣಕ್ಕೊಂದು ಬೇರೆ ರೀತಿಯಾದಂಥ ಖಡಕ್ ಸಂದೇಶವನ್ನ ವಿಜಯೇಂದ್ರ ರವಾನೆ ಮಾಡಿದ ಹಾಗೆ ಕಾಣಿಸ್ತಾ ಇದೆ.
ಮುಂದೆ ಈ ಅಡಿಕೆಗೆ ಸಂಬಂಧಪಟ್ಟಂತ ಒಂದು ಸುದ್ದಿಯನ್ನು ಗಮನಿಸೋಣ. ಮುಂದುಗಡೆ ಅಡಿಕೆ ಮೇಲೆ ಈ ರಾಜ್ಯದ ಸಾಕಷ್ಟು ಭಾಗದ ಜನ ಸಂಪೂರ್ಣವಾಗಿ ಡಿಪೆಂಡ್ ಆಗಿದ್ದಾರೆ. ವಿಶೇಷವಾಗಿ ಈ ಮಲೆನಾಡು, ಕರಾವಳಿ ಭಾಗ, ಉತ್ತರ ಕನ್ನಡ ಭಾಗ, ಈ ಭಾಗದ ಜನರು ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ಅದರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅವರ ಬದುಕೆಲ್ಲವೂ ಕೂಡ ಅದರ ಮೇಲೆ ರೂಪಿತಗೊಳ್ಳುತ್ತೆ. ಇದರ ನಡುವೆ ಒಂದು ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗಿತ್ತು. ಅದೇನಪ್ಪಾ ಅಂದ್ರೆ, I A R C ಒಂದು ರಿಪೋರ್ಟ್ ಅನ್ನು ಕೊಟ್ಟಿತ್ತು, ಅಡಿಕೆ ಕ್ಯಾನ್ಸರ್ ಕಾರಕ ಎನ್ನುವಂತ ರಿಪೋರ್ಟ್. ಈ ಮಾಹಿತಿಯನ್ನ ಆಧರಿಸಿ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ವರದಿಯನ್ನ ಕೊಟ್ಟಿತ್ತು, ಅಡಿಕೆ ಕ್ಯಾನ್ಸರ್ ಕಾರಕ ಅಂತ. ಅದಾದ ಬಳಿಕ ಅಡಿಕೆ ಬೆಳೆಗಾರರು ಈ ವರದಿಯ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಒಂದು ಕ್ಲಾರಿಟಿ ಬೇಕು ಎನ್ನುವ ರೀತಿಯಲ್ಲೂ ಕೂಡ ಅವರು ಆಗ್ರಹಿಸಿದ್ರು. ಜೊತೆಗೆ ಪಾರ್ಲಿಮೆಂಟ್ನಲ್ಲೂ ಕೂಡ ಈ ವಿಚಾರ ತೀವ್ರ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಅದರ ಬೆನ್ನಲ್ಲೇ ಅಡಿಕೆ ಬೆಳೆಗಾರರಿಗೆ ಖುಷಿ ಸುದ್ದಿಯೊಂದನ್ನ ರಾಜ್ಯದ ಪ್ರತಿಷ್ಠಿತ ವಿವಿ ಕೊಟ್ಟಿದೆ. ಈ ವಿವಿ ಹೇಳ್ತಾ ಇದೆ, ನಿಟ್ಟೆ ವಿವಿ, ಕ್ಯಾನ್ಸರ್ ಕಾರಕ ಅಲ್ವೇ ಅಲ್ಲ, ಇದು ಕ್ಯಾನ್ಸರ್ ಪ್ರತಿಬಂಧಕ. ಅಂದ್ರೆ ಕ್ಯಾನ್ಸರ್ ಉಂಟು ಮಾಡೋದಿಲ್ಲ, ಅದರ ಬದಲಾಗಿ ಕ್ಯಾನ್ಸರ್ನ ಹೊಡೆದೋಡಿಸುತ್ತೆ ಎನ್ನುವ ರೀತಿಯಲ್ಲಿ ರಿಪೋರ್ಟ್ ಅನ್ನ ಕೊಡಲಾಗಿದೆ. ಅಡಿಕೆಯ ರಸ ಕ್ಯಾನ್ಸರ್ ಕಣಗಳ ಬೆಳವಣಿಗೆಯನ್ನ ಪ್ರತಿಬಂಧಿಸುತ್ತೆ ಅಂತ ಹೇಳಿ ಈ ವರದಿ ಈಗ ಅಡಿಕೆ ಬೆಳೆಗಾರರ ಖುಷಿಯನ್ನ ಹೆಚ್ಚಿಸಿದೆ. ಜೊತೆಗೆ ಇದು ಯಾವ ರೀತಿಯನ್ನ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮುಂದಿನ ಸುದ್ದಿ ನಟ Shivanna ಅವರಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Shivanna ಸರ್ಜರಿಗೆ ಇವತ್ತು ರಾತ್ರಿ ಅಮೆರಿಕಾಗೆ ಹೋಗ್ತಿದ್ದಾರೆ. ಅಮೆರಿಕದ ಫ್ಲೋರಿಡಾದಲ್ಲಿ ಡಿಸೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕು ಅವರಿಗೆ ಸರ್ಜರಿ ಇದೆ. ಆ ಆಟೋ ಇಮ್ಯೂನ್ ಡಿಸೀಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಸುದೀಪ್ ಸೇರಿದಂತೆ ಸಾಕಷ್ಟು ನಟರು Shivanna ಮನೆಗೆ ಭೇಟಿ ಕೊಟ್ಟರು, ಅವರ ಆರೋಗ್ಯವನ್ನ ವಿಚಾರಿಸಿದ್ರು. ಜೊತೆಗೆ ವಿದೇಶಕ್ಕೆ ಸರ್ಜರಿಗೆ ಹೋಗುವಂತ ಸಂದರ್ಭದಲ್ಲಿ ಸಹಜವಾಗಿ ಅವರ ಆರೋಗ್ಯ ಕುಶಲೋಪರಿ ಎಲ್ಲವನ್ನು ಕೂಡ ವಿಚಾರಿಸ್ತಾರೆ. ಅಂಥದ್ದೆಲ್ಲವೂ ಕೂಡ ಇವತ್ತು ನಡೀತು. ಇನ್ನು Shivanna ಅಭಿಮಾನಿಗಳು ಆದಷ್ಟು ಬೇಗ ಅವರ ಆರೋಗ್ಯಯುತರಾಗಿ ಬರಲಿ ಅಂತ ಹಾರೈಸ್ತಾ ಇದ್ದಾರೆ. ಕೊನೆ ಸುದ್ದಿಯನ್ನು ಗಮನಿಸೋಣ. ಭಾರತ ಕ್ರಿಕೆಟ್ನ ಲೆಜೆಂಡ್ ಆರ್ ಅಶ್ವಿನ್ಗೆ ಸಂಬಂಧಪಟ್ಟ ಹಾಗೆ ಸ್ಪಿನ್ ಮೂಲಕ ಮೋಡಿ ಮಾಡಿದಂತಹ ಆಟಗಾರ ಎರಡ್ ಸಾವಿರದ ಹನ್ನೊಂದು ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಮ್ಯಾಚ್ನ ಮೂಲಕ ಪದಾರ್ಪಣೆ ಮಾಡಿದ್ರು. ಅದಾದ ಬಳಿಕ ಟೆಸ್ಟು, ಏಕದಿನ, one day, I P L ಪಂದ್ಯಾವಳಿ ಎಲ್ಲದರಲ್ಲೂ ಕೂಡ ದೊಡ್ಡ ಮಟ್ಟಿಗಿನ ತಮ್ಮ ಛಾಯೆಯನ್ನ ಮೂಡಿಸಿದಂಥವರು ಆರ್ ಅಶ್ವಿನ್. ಇವತ್ತು ಇದ್ದಕ್ಕಿದ್ದ ಹಾಗೆ ಯಾವುದೇ ಸುಳಿವು ಕೊಡದೆ ಟೆಸ್ಟ್ ಕ್ರಿಕೆಟ್ಗೆ ಸೇರಿದಂತೆ ಅಂತಾರಾಷ್ಟ್ರೀಯ ಮಾದರಿಯ ಎಲ್ಲಾ ಕ್ರಿಕೆಟ್ಗೂ ಕೂಡ ನಿವೃತ್ತಿಯನ್ನು ಘೋಷಣೆ ಮಾಡಿಬಿಟ್ರು. ಸದ್ಯ ಮೂವತ್ತೆಂಟು ವಯಸ್ಸಾಗಿದೆ, ಈ ವಯಸ್ಸಿನಲ್ಲಿ ನಿವೃತ್ತಿಯನ್ನು ಘೋಷಣೆ ಮಾಡಿಬಿಟ್ರು. ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಮ್ಯಾಚ್ ನಡೀತಾ ಇದೆ. ಆರ್ ಅಶ್ವಿನ್ ಕೂಡ ಇದ್ದಾರೆ, ಆದರೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಕಾಣಿಸ್ಕೊಂಡಿರಲಿಲ್ಲ ಆರ್ ಅಶ್ವಿನ್. ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆ ಕೊಟ್ಬಿಟ್ರು. ಇದಕ್ಕೆ ಒಂದಷ್ಟು ಮಾಜಿ ಆಟಗಾರರು ಬೇರೆ ರೀತಿಯಲ್ಲಿ ಬೇಸರವನ್ನು ವ್ಯಕ್ತಪಡಿಸಿದ್ರು. ಮೊದಲೇ ಸುಳಿವನ್ನ ಕೊಟ್ಟಿದ್ರು, ಒಂದು ಫೇರ್ವೆಲ್ ಮ್ಯಾಚ್ನ ಅವಕಾಶವನ್ನ ಮಾಡಿಕೊಡ್ತಾ ಇದ್ರು, ಅದಕ್ಕೂ ಕೂಡ ಅಶ್ವಿನ್ ಅವಕಾಶವನ್ನ ಮಾಡಿಕೊಡದೆ ದಿಢೀರ್ ರಾಜೀನಾಮೆಯನ್ನು ಕೊಟ್ಬಿಟ್ರು ಅಂತ. ಆರ್ ಅಶ್ವಿನ್ ತಲೆಯಲ್ಲಿ ಏನು ಓಡ್ತಾ ಇತ್ತು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕ್ರಿಕೆಟ್ನ ದೊಡ್ಡ ಲೆಜೆಂಡ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೂರ ಆರು ಟೆಸ್ಟ್ನಲ್ಲಿ ಐನೂರ ಮೂವತ್ತ ಏಳು ವಿಕೆಟ್ ಸಾಮಾನ್ಯ ಸಾಧನೆ ಅಲ್ಲ. ಇನ್ನು ಒನ್ ಡೇ ಮ್ಯಾಚ್ನಲ್ಲಿ ನೂರ ಹದಿನಾರಲ್ಲಿ ನೂರ ಐವತ್ತಾರು ವಿಕೆಟ್, ಅರವತ್ತೈದು ಟಿ ಟ್ವೆಂಟಿಲಿ ಎಪ್ಪತ್ತೆರಡು ವಿಕೆಟ್, ಇನ್ನು ಐದು ವಿಕೆಟ್ಗಳ ಗೊಂಚಲನ್ನು ಮೂವತ್ತಾರು ಬಾರಿ ಪಡೆದಿದ್ದಾರೆ. ಒಟ್ಟಾರೆಯಾಗಿ ಆರ್ ಅಶ್ವಿನ್ ಮುಂದಿನ ಬದುಕು ಅದ್ಭುತವಾಗಿರಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಧನ್ಯವಾದ ಇಲ್ಲಿವರೆಗೆ ಸುದ್ದಿ ನೋಡಿದ್ದಕ್ಕಾಗಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.